ಇನ್ ತೆವಳಿದ್ರೆ ಏನವ್ವ ಗತಿ?
ಏನಿದು ಸ್ಟ್ರಾಲರ್ ಹಿಂಗ ಯೂಸ್ ಮಾಡೋದು? ನೋಡಿ ಗೈಸ್, ಇನ್ನೂ ಮಾತಾಡ್ತಾನೆ ಅವಳು.
ಉಪ್ಪಿಟ್ಟು ಕುಪ್ಪಾಕ್ಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ.
ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿರೋ ಅಂಥದ್ದು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ನಿನ್ನೆ ನೈಟ್ ಎಲ್ಲ ಕಾಟ ಕೊಟ್ಟು 4 ಗಂಟೆ, 3:30 4 ಗಂಟೆವರೆಗೂ, ಬೆಳಗ್ಗೆನೇ 7:30ಗೆ ಎದ್ಬಿಟ್ಲು. ಎದ್ದು ಟಿಫನ್ ಮಾಡೋಂಗೆ ನಮಗೆಲ್ಲ ಆಯಿತಾ. ಎದ್ದು ಆಟ ಆಡಿ ಇವಾಗ 8 ಗಂಟೆ 8:30 ಆಗಿದೆ. ಇವಾಗ ಶಿಸ್ತಾಗಿ ಮಲ್ಕೊಬಿಟ್ಲು. ಏನೂ ಆಟ ಮಾಡಲಿಲ್ಲ ಗೊತ್ತಾ. ಲಿಟ್ರಲಿ ತೊಟ್ಲಿಗೆ ಹಾಕಿದ ತಕ್ಷಣ ಫುಲ್ ಕಿರ್ಚಾಡ್ಬಿಡ್ತಾಳೆ. ಏನೂ ಮಾಡಿಲ್ಲ, ಆರಾಮಾಗಿ ಒಂದೆರಡು ಸತಿ ತೂಗಿದ ತಕ್ಷಣ ಫುಲ್ ಫ್ಲ್ಯಾಟು. ಈಗ ಮಲ್ಕೊಂಡ್ರೆ ಒಂದೆರಡು ಮೂರು ಅವರ್ ಎದ್ದೊಳಲ್ಲ ಅಕ್ಕ. ಇವಾಗ ನಾವೆದ್ದು ಟಿಫನಿಗೆ ರೆಡಿ ಮಾಡಬೇಕು. ಬನ್ನಿ ಟಿಫನ್ ಮಾಡೋಣ, ಆಮೇಲೆ ಮತ್ತೆ ನಾನು ಮಲ್ಕೋತೀನಿ.
ಗೈಸ್, ವಿಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಂದರೆ ಒಂದು ರೀಲ್ ಮಾಡಬೇಕಿತ್ತು, ಒಂದು ಪ್ರಮೋಷನ್ ವಿಡಿಯೋ. ಸೊ ಇವಳು ರೆಡಿ ಆಗ್ತಾ ಇದ್ದಾಳೆ.
ಅವಳನ್ನ ಮಲಗಿಸಿ ಊಟ ಮಾಡಿ ನಾನು ರೆಡಿ ಆಗ್ತಿದ್ದೀನಿ ಅಷ್ಟೇ. ಆಲ್ರೆಡಿ ಅವಳು ಮಾತಾಡ್ತಾಳೆ, ಕೇಳಿಸ್ಕೊಂಬ ನೀವು.
ಇವಾಗ ನೋಡಿ, ನನ್ನ ಮಗಳು ಆಲ್ರೆಡಿ ಎದ್ದವಳೆ. ಎದ್ದು ಅವಳ ಪಾಡಿಗೆ ಅವಳು ಮಾತಾಡ್ತಾವಳೆ. ಅವಳದೇ ಒಂಥರ ಲೋಕ. ಪುಟ್ಟಕ್ಕ, ಪುಟ್ಟಕ್ಕ, ಏ ಪುಟ್ಟಕ್ಕ, ಪುಟ್ಟಕ್ಕ. ಮಾತಾಡ್ತಾಳೆ ಅವಳ ಪಾಡಿಗಳು.
ಆ್ಯಕ್ಚುಲಿ ಏನಪ್ಪ ಅಂತಂದರೆ, ಬೆಳಗ್ಗೆ ಟಿಫನ್ ಆಯಿತು, ಫ್ರೆಶ್ ಅಪ್ ಆದ್ವಿ, ಸ್ನಾನ ಮಾಡಿದ್ವಿ. ಆಯಿತಾ? ಇವತ್ತಿನ ಟಿಫನ್ಗೆ ಸಚಿನ್ ಫೇವ್ರೆಟ್ ಅಂದರೆ ಫೇವ್ರೇಟ್. ಅವ್ನು ಕಾಯ್ತಾ ಇರ್ತಾನೆ ಆ್ಯಕ್ಚುಲಿ, ಯಾವತ್ತು ಈ ಟಿಫನ್ ಮಾಡ್ತಾರೆ ನಮ್ಮ ಮನೆಯಲ್ಲಿ ಅಂತ. ಸೊ ಆ ಟಿಫನ್ ಮಾಡಿದ್ದೆ, ತಿಂದ, ನೆಮ್ಮದಿ ಆಗೋಯ್ತು ಹಂಗಲ್ಲ ಸಚಿನ್?
ಫಸ್ಟ್ ಆಫ್ ಆಲು ಅದು ಇಷ್ಟನೇ ಇಲ್ಲ ನನಗೆ, ಆಯಿತಾ? ಅಂಥದ್ರಲ್ಲಿ ಉಪ್ಪೇ ಹಾಕ್ದಾಗ ಮಾಡೋಳೆ. ಹಿಂಗೆಲ್ಲ ಕೋಪ ಬಂತು ಗೊತ್ತಾ ಬೆಳಗ್ಗೆ ಟಿಫನ್ ತಿನ್ಬೇಕಾದ್ರೆ. ಸುಮ್ಮನೆ ಆಗಿದ್ದೀನಿ ಪಾಪ.
ನನ್ನ ಮಗಳೂ ಬೈತಾಳೆ ನಿನಗೆ, ಏನು ಹಂಗೆ ಮಾತಾಡ್ತಾ ಇದೆಯಲ್ಲ ಅಂತ.
ಇನ್ನೇನು?
ನಿನಗೆ.
ನಿಂಗೆ ಬೈಯೋದು, ಉಪ್ಪಾಕ್ದಂಗೆ ಉಪ್ಪಿಟ್ಟು ಮಾಡಿದ್ಯಲ್ಲ ನೀನು, ಎಂಥವಳು ನೀನು.
ಉಪ್ಪಿಟ್ಟು ಉಪ್ಪಾಕ್ಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ.
ಸುಮ್ಮನೆ ಬೇಡ ನೋಡು. ನೋಡಿ guys, ಇನ್ನೂ ಮಾತಾಡ್ತಾನೆ ಅವಳು. ಫುಲ್ಲು ನಿದ್ದೆ ಆಗೈತೆ, ಹೊಟ್ಟೆ ತುಂಬ ಹಾಲು ಕುಡಿದು ಚೆನ್ನಾಗಿ ನಿದ್ದೆ ಮಾಡಿದ್ರೆ ಎದ್ದ ಮೇಲೆ ಈ ಥರ ಆಡ್ತಾಳೆ. ಬೇರೆ ಮಕ್ಳು ಹೆಂಗೂ ಗೊತ್ತಿಲ್ಲ, ಇವಳು ಮಾತಾಡೋಕ್ಕೆ ಅಂತಲೇ ಹುಟ್ಟುಬಿಟ್ಟವಳೆ.
ಸೊ ಇವತ್ತಿನ ನಮ್ಮನೆ ಸ್ಪೆಷಲ್ ಈವ್ನಿಂಗ್ ಸ್ನ್ಯಾಕ್ಸ್ ಏನಪ್ಪ ಅಂತಂದರೆ, ಮಳೆಗೆ ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿದು ಬಜ್ಜಿ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಬಜ್ಜಿ, ಅದರೊಳಗೆ ಸ್ಟಫ್ ಎಲ್ಲ ಹಾಕಿ ಸಕ್ಕತ್ತಾಗಿರುತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಆ್ಯಕ್ಚುಲಿ. ಯಾವುದೋ ಒಂದು ವೀಡಿಯೋ ನೋಡಿದೆ, ವಾವ್ ಸಕ್ಕತ್ತಾಗಿದೆ ಅಲ್ಲ, ಟ್ರೈ ಮಾಡೋಣ ಅಂತ ಮಾಡಿದೆ. ಸೊ ಸಚಿನ್ಗೆ ಹೇಗಿದೆ ಅಂತ ಕೇಳೋಣ.
ಏನಿದು?
ಆ್ಯಕ್ಚುಲಿ ತಿನ್ಬೇಕನ್ಸೋದು ನನಗೆ, ಅದು ಇದು ನೋಡ್ಬಿಟ್ಟು ಮಾಡ್ಕೊಡೋದು ಮಾತ್ರ ನಿನಗೆ.
ಇದಕ್ಕೆ ಚೀಸ್ ಹಾಕಿದ್ರೆ ಚೆನ್ನಾಗಿರೋದು.
ಸರಿ, ತಿಂದು ಹೇಳಾಯ್ತು.
ಬಿಸಿ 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 ಬಿಸಿ.
ಚಳಿಗೂ ಅದಕ್ಕೂ ಚೆನ್ನಾಗಿರುತ್ತೆ.
ಗೈಸ್, ನೋಡಿ ಹೇಗಿದೆ ಸೌಂಡು. ನೆಕ್ಸ್ಟ್ ಲೆವೆಲ್ ಸುಟ್ಟೋಯ್ತೈತೆ. ಆದ್ರೆ ಸುಡ್ತೈತೆ, ಹೆಂಗ್ ತಿನ್ನೋದು? ಒಳಗಡೆ ಇನ್ನೂ ಬಿಸಿ ಬಿಸಿ ಇರುತ್ತೆ.
ಬಾಯಲ್ಲಿ.
ಚಾಕಲ್ ಎರಡು ಪೀಸ್ ಕಟ್ ಮಾಡ್ಕೊಂಬರ್ಬೇಕು ತಾನೆ? ಕಟ್ ಮಾಡ್ಬಿಟ್ಟು ಈರುಳ್ಳಿ, ಕ್ಯಾರೆಟು.
ಬಾ.
ಬೇಡ, ಹಿಂಗೆ ಚೆನ್ನಾಗಿದೆ. ಎಲ್ಲ ಸುಟ್ಟೋಯ್ತವೆ.
ಸುಡ್ತಾವೆ ಅಂತ ತಗೊಬಂದಳೆ ಅದ್ರೊಳಗಿಂದಲೇ.
ತಿನ್ಬೇಕು ಬಿಸಿ ಬಿಸಿ.
ಅದಕ್ಕಿದಾಗಿದೆ. ಅದ್ರೊಳಗೆ ಏನೇನು ಹಾಕಿರೋದು?
ಚೆನ್ನಾಗೇನೋ ಇದೆ, ಸುಡ್ತೈತೆ.
ಐಟಮ್.
ಹೆಂಗಿದೆ ಹೇಳು ಫಸ್ಟ್ ಆಯ್ತು.
ಸಖತ್ತಾಗಿದೆ. ಆಹಾ.
ಆಲೂಗೆಡ್ಡೆ.
ಡಿಫ್ರೆಂಟ್.
ಒಳಗಡೆ ಸ್ಟಫ್ ಸೂಪರ್ ಆಗಿದೆ. ಚಳಿಗೆ ಮಾತ್ರ.
ಖಾರ ಇದೆಯಾ?
ಚೆನ್ನಾಗಿದೆ, ಪರವಾಗಿಲ್ಲ, ಖಾರ ಏನು ಅಷ್ಟೊಂದಿಲ್ಲ, ಬಟ್ ಸಖತ್ತಾಗಿದೆ.
ಚೆನ್ನಾಯ್ತಾ? ಸಚಿನ್ ಇದ್ರ ಜೊತೆ ಚಟ್ನಿ ಕೇಳ್ದ, ಸೊ ಅದಕ್ಕೆ ಚಟ್ನಿ ರೆಡಿ ಮಾಡಿಬಿಟ್ಟು ಇದನ್ನು ಮಾಡಿದ್ದೀನಿ. ಇದಕ್ಕೆ ಕುಯ್ದ್ಬಿಟ್ಟು ಈರುಳ್ಳಿ ಆ್ಯಂಡ್ ಚಟ್ನಿ, ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಕೊಡೋಣ, ಇನ್ನೂ ಚೆನ್ನಾಗಿರುತ್ತೆ. ಸೊ ಆಲ್ ಸೆಟ್. ಇವಾಗ ಇದು ಹೆಂಗಿದೆ ಕೇಳೋಣ. ಸಚ್ಚು.
ಎಲ್ಲ 10 ರೂಪಾಯಿ ಕೊಡ್ತೀನಿ, ಕೈ ಹಾಕಿ.
ಪಾಪು ಇದು ಏನೋ ಮಾಡ್ತಾ ಇದ್ದೀನಿ.
10 ರೂಪಾಯಿ ಕೊಡಿ, 10 ರೂಪಾಯಿ ಕೊಡಿ.
ಅದೇನು ಕಾಣಿಸ್ತಾ ಇಲ್ಲ ಬಿಡು.
ಓ, ಪುದೀನ ಚಟ್ನಿ.
ಅದ್ರೊಳಗೈತೆ.
ಒಳಗೈತೆ.
ಹೌದಾ? ವಾವ್.
ಎರಡು ತಗೊಂಡ್ರೆ 20 ರೂಪಾಯಿ.
ನೋಡ್, ನೀನ್ ಒಂದು ಕೇಳಿದ್ರೆ ನಾನು 10 ಮಾಡ್ಕೊಡ್ತೀನಿ. ನೀನು ಯಾವತ್ತಾದ್ರೂ ನಾನು ಒಂದು ಕೇಳಿದ್ರೆ 10 ತಂದಿದ್ಯಾ?
ಹೇಗಿದೆ?
ಸೂಪರ್.
ಹೆಂಗಿದೆ ಐಡಿಯಾ? ಚೆನ್ನಾಗಿದೆಯಾ?
ತೊಳಿ.
ಹೇಳಿ.
ಗೈಸ್, ನಮ್ಮೂರಿಂದ ಇದೆಲ್ಲ ಬಂದಿರೋದು.
ವಿಡಿಯೋ ತಕೋ.
ಹ್ಞೂ, ಎಲ್ಲ ಕಪ್ಪು ಕವರೇ ಕಾಣ್ತೈತೆ ಅಂತ ಏನೋ ಅನ್ಕೋಬೇಡಿ.
ಪುದೀನ,
ಬೆಳೆದಿರೋದು ಪುದೀನ, ಕೊತ್ತಂಬರಿ,
ಎಣ್ಣೆಲಿ ಒಂದು
ನುಗ್ಗೆ ಸೊಪ್ಪು,
ನುಗ್ಗೆ ಸೊಪ್ಪು, ಅದು ಕುಂಬಳಕಾಯಿ,
ನುಗ್ಗೆ ಸೊಪ್ಪು ಎಲ್ಲ.
ದೇಸಿ ತುಪ್ಪ ಅವರೇ ಕಾಯಿಸ್ಕೊಂಡು ತಗೊಂಬಂದವ್ರೆ.
ತುಪ್ಪ. ಎಲ್ಲ ಬೆಳ್ಕೊಂಡು ಕಾಯಿಸ್ಕೊಂಡು ತಂದಿರೋದು.
ಅದು ತೊಗರಿಕಾಯಿ.
ಅದು ಬೆಳೆದಿರೋದೆ ತೊಗರಿಕಾಯನ್ನು.
ಅಯ್ಯೋ, ಕಾಯಿ ಇನ್ನ ಸುಲಿಯವೇ ಇದ್ವಲ್ಲ ಅವು ಸುಲಿಯಲ್ಲ.
ಇದು ತೆಂಗಿನಕಾಯಿ ಮತ್ತು ಆಲೂಗಡ್ಡೆ.
ತಗಬಾ ಅಂತ.
ಇವು ಸುಲಿಯಲ್ಲ, ಸುಲಿದಿರವೇ ಹಿಂಗ್ ಸುಲಿಬೇಕು.
ಆಲೂಗಡ್ಡೆನೂ ಬೆಳೆದಿರೋದೆ. ಸರಿ, ಇದಂಗೈತೆ ಹೇಳಿ ಇವಾಗ.
ಸೂಪರ್
ಇವು ಖಾಲಿ ಮಾಡ್ತಾರೆ, ಅವು ಅಲ್ಲೇ ಇರ್ತವೆ.
ನಾನು
ಹೆಂಗಿದೆ? ಇವಾಗ ತಿಂತಾರ ನೀನು?
ನಾನೇ ಹಿಂಗೆಲ್ಲ ಹಾಕ್ಬಿಡು ಅಂದೆ.
ಸಖತ್ತಾಯ್ತಾ?
ದಪ್ಪ ಮೆಣಸಿನ್ಕಾಯಿ ಹಿಂಗೆ ಮಾಡೋದು.
ಅಂಗಡಿಲೂ ಹಿಂಗೆ ಕೊಡಲ್ಲ ನಿಂಗೆ.
ಹಾಂ.
ಅಂಗಡಿಲೂ ನಿಂಗೆ ಹಿಂಗೆ ಕೊಡಲ್ಲ.
ಹೌದು, ನಿಂಬೆಹಣ್ಣೆಲ್ಲ ಹಾಕಿದೆಯಲ್ಲ. ಚಟ್ನಿ ಇನ್ನೂ ಖಾರ ಇದ್ದರೆ ಸಖತ್ತಾಗಿರೋದು.
ನೀನು ಹಾಕ್ಲಿಲ್ಲ.
ಮೂರು ಹಾಕ್ತೆ ನಾನು, ಆಂಟಿಗೆ ಹಾಕಿದ್ರು ಮೂರು.
ಸಾಕು ಖಾರ, ಸುಮ್ಮನೆ ಈ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ.
ಚೆನ್ನಾಗಾಯ್ತಾ? ಸೂಪರ್. ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿರೋ ಅಂಥದ್ದು ಇದು ಆ್ಯಕ್ಚುಲಿ ನೋಡಿರ್ತೀರ ನೀವು. ಅದನ್ನು ತರಿಸಿದ್ದೀನಿ.
ರೊಟ್ಟಿ
ಯಾರಲ್ಲ ಅಂತ ನೋಡ್ಬಾರ್ದು.
ಸೊ ಇವಾಗ ಅದನ್ನು ಮಾಡಿದೆ. ಇದನ್ನ ಹಾಕೋಕ್ಕೆ ಏನಿಲ್ಲ ಒಂದು 15 ನಿಮಿಷ ಹಿಡೀತು ಅಲ್ಲ ಬಾಪು?
ಇವಂಗೆ ಹಾಕಕ್ ಬರ್ಲಿಲ್ಲ, ಆಮೇಲೆ ನಾನು ಬಂದ್ಮೇಲೆ ಹಾಕಿದ್ದು.
ಸೊ ಇವಾಗ ಬರೀ ಬಿಲ್ಡಪ್. ಇವ್ರ ಮಮ್ಮಿ ಇರು ಒಂದು ನಿಮಿಷ, ವಿಡಿಯೋ ಮಾಡಿ.
ಇವಳು ಯಾವರಲ್ಲ ಇವಳು?
ಸೊ ಇದು ಬಂದು ಈ ಸ್ಟಿಕ್ಕರು, ಇನ್ನು ಮಿಕ್ಕಿದೆಲ್ಲ ಐತೆ, ಹಾಕ್ತಾ ಇದ್ದಾಳೆ, ಹಾಕು. ಇಲ್ಲ ಐತೆ ನೋಡು ಇಲ್ಲಿ, ಸ್ಮಾಲ್ ಡಕ್ ಏನೋ ಹೆಸರು, ಮೂತಿ. ಹಾಂ, ಅದನ್ನು ಇಲ್ಲಿ ಹಾಕಿಲ್ಲಿ.
ಯಾಕೆ ಬಂದ್ಬಿಟ್ಟಾಳ ಇವಳು ಕೆಲ್ಸದ ಮೇಲೆ?
ಹಾಂ, ಹಂಗೆ ಹಂಗೆ ಹೆಚ್ಚು ಕಮ್ಮಿ ನಡೆಯುತ್ತೆ, ಹಾಕು.
ಇರು ಇರು, ಅದು ಕರೆಕ್ಟಾಗಿ ಕೂಡ್ಬೇಕಲ್ಲ.
ನಾವು ಮುಂಚೆನೇ ಹಾಕ್ಬೇಕಿತ್ತು ಇದನ್ನು, ಆಮೇಲೆ ಇದನ್ನು ಫಿಕ್ಸ್ ಮಾಡಿದರೆ ಸರಿಯಾಗೋದು.
ಹೌದು.
ಈಗ ಸ್ಟಿಕ್ಕರ್ ಹಾಕ್ತಾಯಿದ್ದೀವಿ. ಏಯ್ ನೋಡು, ಸ್ಟಿಕ್ಕರ್ ಹಾಕಿದ್ಮೇಲೆ ಲುಕ್ಕೇ ಚೇಂಜ್ ಆಯಿತು. ಸಖತ್ತಾಗೈತೆ ಆ್ಯಕ್ಚುಲಿ. ಇದು ಮೇಲ್ಗಡೆಕ್ಕಿದು, ಇದು ಹಿಂಗೆ
ಅದೇನದು?
ಕಿರೀಟ.
ಸುಮ್ಮನೆ ಮೇಲ್ಗಡೆ ಒಂದು ಟಾಪು ಬೋರ್ಡ್ ಥರ. ಇದೆಲ್ಲಿ?
ಇದು
ಎಲ್ಲಿ? ಈ ಕಡೆ. ಹ್ಞೂ, ಈ ಕಡೆ.
ಆ ಕಡೆ ಅಲ್ಲ ಕಣೋ,
ಅವು ಉದ್ದುತ್ತವ.
ಮತ್ತೆ
ಇಲ್ಲೇ ಇಲ್ಲ.
ಆಯ್ತು, ಈ ಕಡೆ ಇಷ್ಟೇ, ಈ ಕಡೆಗೆ ಹಾಕು ಹಿಂಗೆ. ಇಲ್ಲಿ
ಓ,
ರಿಮೂವ್ ಮಾಡಿದ್ದು. ನಿಧಾನ ನಿಧಾನ, ಮುರಿದಿರ್ದು ಹಾಕಿಯ ನೀನು, ಮೊದಲೇ ಸರಿ ಇಲ್ಲ.
ನಿನ್ನ ಕೈಗಿಂತ ಏನಿಲ್ಲ ಬಿಡಪ್ಪ.
ಹಾಂ ಹಾಂ, ಇನ್ನೊಂದಾಯ್ತಾ? ಅದೆಲ್ಲಿ? ಹಾಂ.
ಇಲ್ಲಿ.
ನೀನ್ ತಿಂತೀಯ?
ಹ್ಞೂ,
ಹೆಂಗ್ ತಿಂತಿ? ಹೆಂಗ್ ತಿಂತೀರ? ಹೆಂಗ್ ತಿಂತೀನ?
ಪರ್ಫೆಕ್ಟ್. ಓಕೆ, ಅಷ್ಟೇನಾ? ಇನ್ನೂ ಒಂದಾಯ್ತಾ?
ಹ್ಞೂ.
ನೋಡಿ ಗೈಸ್, ಇದೆ. ಈಗ ಆನ್ ಮಾಡ್ತೀನಿ ನೋಡಿ.
ಲೈಟ್ ಬರ್ತೈತೆ, ಇನ್ನೂ ಫಿಕ್ಸ್ ಮಾಡಿಲ್ಲ. ಬಾತ್ಕೋಳಿ ಇದಾವೆ ಇಲ್ಲಿ ಮೂರು ಮೂರು ಬಾತ್ಕೋಳಿ. ಕಂಪ್ಯೂಟರ್ ಸೈನ್ಸ್ ಓದ್ಸಕ್ಕೆ ತರಿಸಿರೋದು ಮೂರು ಬಾತ್ಕೋಳಿ ಇವು.
ಅಲ್ಲ, ಅವನು ಇಂಜಿನಿಯರು, ಡಾಕ್ಟ್ರು, Computer science.
ಪೊಲೀಸ್.
So
ನಮಗೆ ಎಕ್ಸೈಟ್ಮೆಂಟ್.
ಇವಾಗ ಇಟ್ಕೋ, ಕ್ಯಾಮ್ರಾ ಇಡಿ.
ಇದೆಲ್ಲ ಮಗ, ಇವೆಂಟು ಮಗ.
ಎರಡು ಮಗ ಕುಯ್ ಕುಯ್ ಅನ್ಸಿದೆ, ಕುಯ್ ಕುಯ್ ಅನ್ಸಿದೆ.
ಸೊ ಅಲೈನ್ಮೆಂಟ್ ಕರೆಕ್ಟಾಗಿದ್ದರೆ ನೀಟಾಗಿ ಹೋಯ್ತವೆ.
ಕುಯ್ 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 ಕುಯ್.
ಸೊ ಇವಾಗ ಇಲ್ಲಿ ಬಿಡಬೇಕು ಇವನ.
ಮುಳುಗೆ.
ಹಾಂ, ಓಕೆ, ಒಂದು.
ಬಿಡು ಎಲ್ಲಾನ.
ಇಲ್ಲಿಂದ ಬಿಡ.
ಮೇಲಿಂದ ಬಿಡೋದು ನೋಡಿ, ಮೇಲೆ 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 ಅಲ್ಲಿಂದ ಬಿಡೋದು.
ನಾವು ಮಧ್ಯ ಮಧ್ಯನೇ ಹಾಕೋದು.
ನಡಿ. ಇರು ಇರು ಇರು, ಇಲ್ಲಿಂದನೇ ಬಿಡು.
ಅಲ್ಲಿಂದನೇ ಬಿಡೋದು.
ಒಂದೊಂದೇ ಒಂದೊಂದೇ ಹಾಕು.
ಒಂದೊಂದೇ ಹಾಕ್ತೀನಿ.
ಆನ್ ಮಾಡು.
ಮಗಳೇ.
ಅವಳು ಎತ್ಕೊ ನೀನು, ನೋಡೋಣ ಅವಳ ರಿಯಾಕ್ಷನ್ ನೋಡೋಣ ಫಸ್ಟ್.
ಕೊಡೋ.
ಇಲ್ಲಿ ಕೂರಿಸ್ಕೊ ಅಲ್ಲಿ.
ಇಲ್ಲಿ.
ಇಲ್ಲಿ ಕೊಡು, ನಾನು ಬಿಡ್ತೀನಿ.
ಬಾ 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 ಬಾ. ಚಿಕಡಿ ಚಿಕಡಿ.
ಬಾಯ್, ಕೂರಿಸ್ಕೊ. ಎದ್ದೊಳ್ತು ಕಳ್ಳಿ ಬರಿ. ಎಲ್ಲ ಮುಖ ತೋರ್ಸೋಳ್ಳಿ, ಈ ಕಡೆ ತಿರುಗ್ಸು ಕಳ್ಳಿ ಮರಿ.
ಹೀರೋ ಹೀರೋಯಿನ್ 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 ನೀನು, ಹೀರೋಯಿನ್ ನೀನು. ಚಿನ್ನಿ ಪಾಪ, ಚಿನ್ನಿ ಪಾಪ. ಪುಟ್ಟಕ್ಕ, ಏನಿದು ಸ್ಟ್ರಾಲರ್ ಹಿಂಗ ಯೂಸ್ ಮಾಡೋದು? ಹಾ, ಹಿಂಗ ಸ್ಟ್ರಾಲರ್ ಯೂಸ್ ಮಾಡೋದು? ನೋಡಿ, ಹಿಂಗೆ ಸ್ಟ್ರಾಲರ್ ಯೂಸ್ ಮಾಡೋದು ಹಿಂಗೆ.
ಯಾರಿಗಾದ್ರೂ ಗೊತ್ತಾ? ನೋಡಿ ಹಿಂಗೆ.
ಮಂಚದ ಮೇಲೆ ಮಲಗಲ್ಲ ಅಂತ ಬೆಡ್ ತೆಗೆದು ಕೆಳಗೆ ಹಾಕೋದು. ಇದ್ರಲ್ಲೂ ಹಿಂಗೆ ನೋಡು, ಅವಳದೇ ಅವಳಿ ಲೋಕ. ಓ, ಅವಳು ತೆವೆ ಪ್ರಾಕ್ಟೀಸ್ ಮಾಡ್ತಾಳೆ.
ಅದಕ್ಕೆ ನಿದ್ದೆ ಮಾಡ್ತಾ ಇಲ್ವಾ?
ನಿಜ ಮಾಡ್ತಾಳೆ ಕಣೆ.
ಹಾ, ಮುಂದಕ್ಕೋಬೇಕಾ ತೆವಳ್ಕೊಂಡು? ಅದಕ್ಕೆ ನಿದ್ದೆ ಮಾಡ್ತಾ ಇಲ್ವಾ ನೀನು? ಗಬ್ಬಿ ಹಿಂಸೆ ಕೊಟ್ಕೊಂಡು.
ನೋಡು ನೋಡು ನೋಡು.
ಹೋಗ್ಬಿಡ್ಬೇಕು, ಎಲ್ಲ ಪಟ ಪಟ ಆಗ್ಬಿಡ್ಬೇಕು.
ಯಪ್ಪ, ಒಂದೇ ಒಂದು ದಬಾಕಂಡೇ ನಮ್ಗೆ ಹಿಡಿಯೋಕಾಯ್ತಾ ಇಲ್ಲಲ್ಲವ ನಿನ್ನ. ಇನ್ನು ತೆವಳಿದ್ರೆ ಏನವ್ವ ಗತಿ? ಹ್ಞೂ ಓ, ಇದೆಲ್ಲ ನೋಡ್ತಾವಳೆ. ರಾತ್ರಿಯಿಂದ ನೋಡ್ತಿದ್ದೀನಿ ನಾನು, ಹೊಸದಲ್ವಾ ಇದೆಲ್ಲ ನೋಡ್ತಾವಳೆ, ಇದೆಲ್ಲ ನೋಡ್ತಾಳೆ, ಇದನ್ನೆಲ್ಲ ಹಿಡ್ಕೊಳಕ್ ಹೋಯ್ತಾಳೆ. ಚಿನ್ನಮ್ಮ. ಓಯ್ ಕಳೆ, ಬಿಕ್ಲಿಕ್ಕೆ ಬತ್ತೋಯ್ತಾ? ಎದೋ ಎದೋ ಮಕ್ಕೆ ಬೆಲ್ಲದು. ಈ ಹುಡುಗರುಗಳು ಹಿಂಗೆ ಸಚ್ಚು ಹಿಂಗೆ ಇಟ್ಕೊಂಡು ಹಿಂಗಂತಾರೆ ಇವತ್ತು, ಆ ಥರ ಐತವಳು ಇಷ್ಟೇ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and thank you so much. Keep watching, guys.